ಫ್ರೀಯಾಗಿ ಬಂದೆ ಬಸ್ಸಲ್ಲಿ, ಬಟ್ ನನ್ನ ಲಗೇಜ್ ಕೂಡ ಆ ಸೀಟ್ ಮೇಲೆ ಕೂತ್ಕೊಂಡು ಆರಾಮಾಗಿ ಬಂದ್ವು. ಬಸ್ ಖಾಲಿ ಇತ್ತಲ್ಲ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಹೊರಗಡೆ ದೇಶದವ್ರ ಬಗ್ಗೆ ನನಗಂತೂ ಗೊತ್ತಿಲ್ಲ, ಆದರೆ ನಮ್ಮ ಭಾರತ ದೇಶದಲ್ಲಿರೋ ಹೆಣ್ಮಕ್ಳಿಗೆ ದೇವಸ್ಥಾನ, ದೇವ್ರ ಪೂಜೆ ಮಾಡೋದು ಮತ್ತು ದೇವರ ಸೇವೆ ಮಾಡೋದಂದರೆ ತುಂಬ ಇಷ್ಟ ಇರುತ್ತೆ. ಹೌದು, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮನೆಯ Sushma. Welcome back to my channel. ಇವತ್ತು ಬೆಳಗ್ಗೆನೆ ನಾನು ಹೊರಟಿದ್ದು ನಮ್ಮ ಚನ್ನರಾಯಪಟ್ಟಣಕ್ಕೆ. ಯಾಕಂತ ಹೇಳಿದರೆ ವಿಶೇಷವಾಗಿ ನಮ್ಮ ಮನೆಯಲ್ಲಿ ಕಲ್ಯಾಣಿ ಆಂಜನೇಯ ಸ್ವಾಮಿ ದೇವರಿಗೆ ನಮ್ಮ ಮನೆಯಿಂದ ಅಭಿಷೇಕನ ಇಟ್ಕೊಂಡಿದ್ವಿ.
ತುಂಬ ಚಳಿ ಇದೆ. ನಾನೇನೋ ಇನ್ನೂ ಬೇಗ ಹೊರಡ್ಬೇಕಂತ ಅಂದ್ಕೊಂಡೆ, 5, 5:30ಗೆಲ್ಲ ಚನ್ನರಾಯಪಟ್ಟಣ ರೀಚ್ ಆಗಿಬಿಡೋಣ ಅಂತ. ಇಷ್ಟು ಲೇಟಾಗಿ ಬಂದೀನಿ, ಇಷ್ಟು ಚಳಿ ಇದೆ. ಆವಾಗಲೇ ಬಂದಿದ್ರೆ ನನ್ನ ಕತೆ ಅಷ್ಟೇ ಆಗ್ತಾ ಇದ್ದಿದ್ದು. ತುಂಬ ತುಂಬ ಚಳಿ ಇದೆ ಅಪ್ಪ.
ಹೌದು, ಇದು ಕಾರ್ತಿಕ ಮಾಸ, ಅದರಲ್ಲೂ ಕೂಡ ಸುತ್ತ ಹಸಿರಿರೋ ನಮ್ಮ ಹಾಸನ ಜಿಲ್ಲೆ ಆಗಿರೋದ್ರಿಂದ ಇಲ್ಲಿ ಎನಿ ಟೈಮ್ ಈ ಥರ ಮಾರ್ನಿಂಗ್ ಬಂದು ತುಂಬಾ ಚಳಿ ಇರುತ್ತೆ. ನಾನು ಚನ್ನರಾಯಪಟ್ಟಣ ರೀಚ್ ಆಗಿದ ತಕ್ಷಣ ನೋಡಿದೆ, ನಮ್ಮ ಚನ್ನರಾಯಪಟ್ಟಣ ಸರ್ಕಲ್ ಬಂದುಬಿಟ್ಟು ಪೊಲೀಸ್ ಸ್ಟೇಷನ್ ಸರ್ಕಲ್ ಏನಿದೆ ಅದು ತುಂಬ ಚೆನ್ನಾಗಿ ಅಲಂಕಾರ ಮಾಡಿಟ್ಟಿದ್ದಾರೆ. ಕನ್ನಡ ರಾಜ್ಯೋತ್ಸವ ಸೆಲೆಬ್ರೇಟ್ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ತಾಯಿದ್ರು. ಸೊ ನಾನು ಸೀದಾ ಎಂಟ್ರಿ ಆಗಿದ್ದು ನಮ್ಮ ರೇಣುಕಾಂಬ ರೋಡಲ್ಲಿರೋ ನಮ್ಮ ಚನ್ನರಾಯಪಟ್ಟಣ ಮಾರ್ಕೆಟ್ ಒಳಗಡೆ. ಅಲ್ಲಿ ನಾವು ಫಸ್ಟು ದೇವ್ರ ಪೂಜೆಗೆ ಮತ್ತು ಹಾರ ಮಾಡೋದಕ್ಕೆ ಅಂತೇಳ್ಬಿಟ್ಟು ಎಲೆ ಅಡಿಕೆ ತೊಗೊಳೋದಕ್ಕೆ ಫಸ್ಟು ಹೋಗಿದ್ದು. ಕಲ್ಗೆ ಫಸ್ಟ್ ಬೋಣ್ಗೆ ನಂದೇನೆ. ಅಲ್ಲಿ ಎಲೆ ಅಡಿಕೆ ಎಲ್ಲ ತೊಗೊಂಡಾದ್ಮೇಲೆ ಮಾಮೂಲಿ ಹೂವು ಹಾರಗಳೆಲ್ಲ ತೊಗೊಂಡು ಮತ್ತು ತರಕಾರಿ ಹಣ್ಣು ಎಲ್ಲ ತೊಗೊಂಡು ಮನೆ ಕಡೆಗೆ ಹೊರಟೆ. ಬಸ್ ಸ್ಟ್ಯಾಂಡಿಗೆ ಬಂದಿದ್ದ ತಕ್ಷಣ ಲೇಟ್ ಏನಾಗಿಲ್ಲ, ಬಸ್ ರೆಡಿ ಇತ್ತು, ಹೊರಟು ಬಂದೆ.
ದೇವ್ರೆ, ಬರೀ ಹೂವು ಅಂದ್ಕೊಂಡ್ರೆ ಏನು ಭಾರ ಇದೆ ಮಾರಾರೆ.
ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು.
ಬೇರೆಯವ್ರ ಬಗ್ಗೆ ಗೊತ್ತಿಲ್ಲ, ಆದರೆ ನನಗಂತೂ ಭಾರ ಇತ್ತು. ಅಲ್ಲಿಂದ ಬಂದಮೇಲೆ ಎಲ್ಲ ಐಟಮ್ಸ್ ಎಲ್ಲ ತೆಗೆದಿಟ್ಬಿಟ್ಟು ಸ್ವಲ್ಪ ಟೈಮ್ ರೆಸ್ಟ್ ಮಾಡಿ ಮತ್ತು ಸಂಜೆ ಎಲ್ಲ ದೇವಸ್ಥಾನಕ್ಕೆ ಐಟಮ್ಸ್ ಎಲ್ಲ ತೊಗೊಂಡೋಗ್ಬಿಟ್ಟು ಬಂದು ಈವ್ನಿಂಗ್ ಕೂತ್ಕೊಂಡು ಹಾರ ಮಾಡಿದ್ವಿ. ಸದ್ಯಕ್ಕೆ ನಾನು ನಮ್ಮಮ್ಮ ಸೇರಿಕೊಂಡು ಹಾರ ಕಟ್ಟಿ ಮುಗಿಸಿದ್ದಾಯಿತು. ಇವತ್ತಿಗೆ ಇಷ್ಟು ಮುಗೀತು. ಮಾರ್ನಿಂಗು ಬೇಗ ಬೇಗ ರೆಡಿಯಾಗಿ ಮಡಿಯಾಗಿ ನಾವು ದೇವಸ್ಥಾನಕ್ಕೆ ಹೊರಟ್ವಿ. ಹೋಗಿದ ತಕ್ಷಣ ಫಸ್ಟ್ ನಮ್ಮ ವಿಘ್ನ ನಿವಾರಕನಿಗೆ ನಮಸ್ಕಾರ ಮಾಡಿಕೊಂಡು ಆಮೇಲೆ ನಮ್ಮ ಆಂಜನೇಯ ಸ್ವಾಮಿ ಹತ್ರ ಹೋದ್ವಿ. ಇಲ್ಲಿರೋ ಹಸು ಹೆಸರು ಅಂಜಲಿ ಅಂತ ಹೇಳಿಬಿಟ್ಟು, ಇದು ಒಂದು ವಿಶೇಷ ತಳಿ, ಬೇರೆ ಕಡೆಯಿಂದ ತರಿಸಿರೋದು ಅಂತ ಹೇಳಿದರು. ಸೊ ಅಭಿಷೇಕಕ್ಕೆ ಅರ್ಚಕರು ಬಂದುಬಿಟ್ಟು ಇನ್ನೂ ಎಲ್ಲ ರೆಡಿ ಮಾಡ್ತಾಯಿದ್ರು. ಒಳಗಡೆ ಬಂದಿದ ತಕ್ಷಣ ಫಸ್ಟ್ ನಾವು ಸ್ವಲ್ಪ ಐಟಮ್ಸ್ ತೊಗೊಂಬಂದಿದ್ದೆಲ್ಲ ಇಟ್ಟು ದೇವರಿಗೆ ನಮಸ್ಕಾರ ಮಾಡ್ಕೊಂಡ್ವಿ. ಪಕ್ಕದಲ್ಲೇ ಕಲ್ಯಾಣಿ ಇದೆ. ಕಲ್ಯಾಣಿ ಹತ್ರನೇ ನಮ್ಮ ದೇವಸ್ಥಾನ ಇರೋದ್ರಿಂದ ಈ ನಮ್ಮ ಆಂಜನೇಯ ಸ್ವಾಮಿ ಕಲ್ಯಾಣಿ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತಲೇ ಪ್ರಸಿದ್ಧ ಆಗಿದೆ. ಸೊ ಪ್ರಸಾದಕ್ಕೆ ಅಂತ ಹೇಳಿಬಿಟ್ಟು ನನಗೆ ಬಾಳೆಹಣ್ಣಿನ ಸಿಪ್ಪೆನ ಬಿಡಿಸ್ಕೊಟ್ಟು ಕಟ್ ಮಾಡೋದಕ್ಕೆ ಕೊಟ್ಟಿದ್ದರು. ನಾನು ಅದನ್ನು ಮಾಡ್ತಾಯಿದ್ದೆ. ಇದರಲ್ಲಿ ವಿಶೇಷತೆ ಅಂತ ಹೇಳಿದರೆ ಜೋಡಿ ಬಾಳೆಹಣ್ಣು ಸಿಕ್ಕಿದೆ. ಒಂದೇ ಬಾಳೆಹಣ್ಣು ಒಳಗಡೆ ಸಿಪ್ಪೆ ಒಳಗಡೆ, ಸಿಪ್ಪೆ ಜೊತೆಗೆ ಹೊರಗಡೆ ಅಂಟ್ಕೊಂಡಿರೋದು ಬೇರೆ, ಬಟ್ ಇದು ಸಿಪ್ಪೆ ಒಳಗಡೆನೇ ಎರಡು ಬಾಳೆಹಣ್ಣಿದೆ. ಮತ್ತೇ ಇದು ಜೋಡಿ ಬಾಳೆಹಣ್ಣು, ಎರಡು ಬೇರೆ ಬೇರೆ ಜೋಡಿಯಾಗಿ ಅಂಟ್ಕೊಂಡಿರೋದು. ನಮಗೆ ದೇವರ ಕಾರ್ಯದಲ್ಲಿ ಸಿಗುವಂಥ ತೃಪ್ತಿ ಬೇರೆ ಯಾವ ಕೆಲಸ ಮಾಡಿದರೂ ಕೂಡ ಸಿಗೋದಿಲ್ಲ. ನಮ್ಮ ಈ ಒಂದು ಚಿಕ್ಕ ದೇವಸ್ಥಾನ ಇಷ್ಟು ದೊಡ್ಡದಾಗಿ ಇಂಪ್ರೂವ್ಮೆಂಟ್ ಆಗಿದೆ ಅಂತ ಹೇಳಿದರೆ ಅದಕ್ಕೆ ನಮ್ಮೂರಿನ ಜನಗಳೇ ಕಾರಣ. ಎಲ್ಲರೂ ಸೇರಿಕೊಂಡು ಇದನ್ನು ಇಷ್ಟು ಇಂಪ್ರೂವ್ಮೆಂಟ್ ಮಾಡಿಕೊಟ್ಟಿರೋದು. ಇಲ್ಲಿ ಪ್ರತಿ ಅಮಾವಾಸ್ಯೆ ಅನ್ನದಾನ ಇರುತ್ತೆ ಮತ್ತು ತುಂಬ ಶುದ್ಧತೆಯನ್ನು ಕಾಪಾಡ್ಕೊಂಡಿದ್ದಾರೆ. ಸೊ ಪೂಜೆ ಶುರು ಆಗ್ತಾ ಇದೆ, ನೋಡ್ಕೊಂಡು ಬರೋಣ. ಫಸ್ಟು ಅಭಿಷೇಕ ಮಾಡಿದರು. ಹಾಲಿನ ಅಭಿಷೇಕ ಮತ್ತು ನೀರಿನ ಅಭಿಷೇಕ, ಮೊಸರಿನ ಅಭಿಷೇಕ ಮತ್ತು ಜೇನುತುಪ್ಪದ ಅಭಿಷೇಕ ಎಲ್ಲ ಮಾಡಿದರು.
ನಾವು ನಾವು ನಮ್ಮ ನಮ್ಮ ಇಚ್ಛಾನುಸಾರ ನಮ್ಮ ದೇವರುಗಳನ್ನ ಇಷ್ಟಪಡ್ತೀವಿ. ಸೊ ಇವಾಗ ನಮಗೆ ಯಾವ ಥರ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಲ್ವಾ?
ಓಂ ಆಂಜನೇಯಾಯ ನಮಃ. ಓಂ ಮಹಾವೀರಾಯ ನಮಃ. ಓಂ ಹನುಮತೆ ನಮಃ. ಓಂ ಮಾರುತಾತ್ಮಜಾಯ ನಮಃ. ಓಂ ತತ್ವಜ್ಞಾನಪ್ರದಾಯ ನಮಃ. ಓಂ ಸೀತಾದೇವಿ ಮುದ್ರಪ್ರದಾಯಕಾಯ ನಮಃ. ಓಂ ಅಶೋಕವನಿಕಾಕ್ಷೇತ್ರೇ ನಮಃ. ಓಂ ಸರ್ವಮಾಯಾವಿಭಂಜನಾಯ ನಮಃ. ಓಂ ಸರ್ವಬಂಧವಿಮುಕ್ತ್ರೇ ನಮಃ. ಓಂ ರಕ್ಷೋ ವಿಧ್ವಂಸಕಾರಕಾಯ ನಮಃ. ಓಂ ಪರವಿದ್ಯಾಪರಿಹಾರಾಯ ನಮಃ. ಓಂ ಪರಶೌರ್ಯವಿನಾಶಕಾಯ ನಮಃ. ಓಂ ಪರಮಂತ್ರನಿರಾಕರ್ತ್ರೇ ನಮಃ. ಓಂ ಪರಯಂತ್ರಪ್ರಭೇದಕಾಯ ನಮಃ. ಓಂ ಸರ್ವಗ್ರಹವಿನಾಶಿನೇ ನಮಃ. ಭೀಮಸೇನ ಸಹಾಯಕೃತೆ ನಮಃ. ಓಂ ಸರ್ವದುಃಖಹರಾಯ ನಮಃ. ಓಂ ಸರ್ವಲೋಕಚಾರಿಣೇ ನಮಃ. ಓಂ ಮನೋಜವಾಯ ನಮಃ. ಓಂ ಪಾರಿಜಾತದ್ರುಮೂಲಸ್ಥಾಯ ನಮಃ. ಓಂ ಸರ್ವಮಂತ್ರಸ್ವರೂಪಾಯ ನಮಃ. ಓಂ ಸರ್ವತಂತ್ರಸ್ವರೂಪಿಣೇ ನಮಃ. ಓಂ ಸರ್ವಯಂತ್ರಾತ್ಮಕಾಯ ನಮಃ. ಓಂ ಕಪೀಶ್ವರಾಯ ನಮಃ. ಓಂ ಮಹಾಕಾಯಾಯ ನಮಃ. ಓಂ ಸರ್ವರೋಗಹರಾಯ ನಮಃ. ಓಂ ಪ್ರಭವೇ ನಮಃ. ಓಂ ಫಲಸಿದ್ಧಿಕರಾಯ ನಮಃ. ಓಂ ಸರ್ವವಿದ್ಯಾಸಂಪತ್ಪ್ರದಾಯಕಾಯ ನಮಃ. ಓಂ ಕಪಿಸೇನಾನಾಯಕಾಯ ನಮಃ. ಓಂ ಪಂಚಚತುರಾನನಾಯ ನಮಃ. ಓಂ ಕುಮಾರಬ್ರಹ್ಮಚಾರಿಣೇ ನಮಃ. ಓಂ ರತ್ನಕುಂಡಲದೀಪ್ತಿಮತೆ ನಮಃ. ಓಂ ಚಂಚಲದ್ವಾಲಸನ್ನದ್ಧಲಂಬಮಾನಸಿಕಜ್ವಲಾಯ ನಮಃ. ಓಂ ಗಂಧರ್ವವಿದ್ಯಾಯ ನಮಃ. ಓಂ ತತ್ವಜ್ಞಾಯ ನಮಃ. ಓಂ ಮಹಾಬಲಪರಾಕ್ರಮಾಯ ನಮಃ. ಓಂ ಕಾರಾಗೃಹವಿಮುಕ್ತ್ರೇ ನಮಃ. ಓಂ ಶೃಂಖಲಾಬಂಧಮೋಚನಾಯ ನಮಃ. ಓಂ ಸಾಗರೋತ್ತಾರಕಾಯ ನಮಃ. ಓಂ ಪ್ರಾಚ್ಯಾಯ ನಮಃ. ಓಂ ರಾಮದೂತಾಯ ನಮಃ. ಓಂ ಪ್ರತಾಪವತೇ ನಮಃ. ಓಂ ವಾನರಾಯ ನಮಃ. ಓಂ ಕೇಸರೀಸುತಾಯ ನಮಃ. ಓಂ ಸೀತಾಶೋಕನಿವಾರಕಾಯ ನಮಃ. ಓಂ ಅಂಜನಾಗರ್ಭಸಂಭೂತಾಯ ನಮಃ. ಓಂ ಬಾಲಾರ್ಕಸದೃಶಾನನಾಯ ನಮಃ. ಓಂ ವಿಭೀಷಣಪ್ರಿಯಕರಾಯ ನಮಃ. ಓಂ ದಶಗ್ರೀವಪುರಾಂತಕಾಯ ನಮಃ. ಓಂ ಲಕ್ಷ್ಮಣಪ್ರಾಣದಾತ್ರೇ ನಮಃ. ಓಂ ವಜ್ರಕಾಯಾಯ ನಮಃ. ಓಂ ಮಹಾದ್ಯುತಯೇ ನಮಃ. ಓಂ ಚಿರಂಜೀವಿನೇ ನಮಃ. ಓಂ ರಾಮಭಕ್ತಾಯ ನಮಃ. ಓಂ ದೈತ್ಯಕಾರ್ಯವಿಘಾತಕಾಯ ನಮಃ. ಓಂ ಮತ್ಸ್ಯಹಂತ್ರೇ ನಮಃ. ಓಂ ಕಾಂಚನಾಭಾಯ ನಮಃ. ಓಂ ಪಂಚವಕ್ತ್ರಾಯ ನಮಃ. ಓಂ ಮಹಾತಾಪಸೇ ನಮಃ. ಓಂ ಲಂಕಿನೀಭಂಜನಾಯ ನಮಃ. ಓಂ ಶ್ರೀಮತೆ ನಮಃ. ಓಂ ಸಿಂಹಿಕಾಪ್ರಾಣಭಂಜನಾಯ ನಮಃ. ಓಂ ಗಂಧಮಾದನಸಹಿತಸ್ಥಾಯ ನಮಃ. ಓಂ ಲಂಕಾಪುರವಿದಾಯಕಾಯ ನಮಃ. ಓಂ ಸುಗ್ರೀವಸಚಿವಾಯ ನಮಃ. ಓಂ ವೀರಾಯ ನಮಃ. ಓಂ ಶೂರಾಯ ನಮಃ. ಓಂ ದೈತ್ಯಕಲಾಂತಕಾಯ ನಮಃ. ಓಂ ಸುರಾರ್ಚಿತಾಯ ನಮಃ. ಓಂ ಮಹಾತೇಜಸೇ ನಮಃ. ಓಂ ರಾಮಚೂಡಾಮಣಿಪ್ರದಾಯಕಾಯ ನಮಃ. ಓಂ ಕಾಮರೂಪಿಣೇ ನಮಃ. ಓಂ ಪಿಂಗಲಾಕ್ಷಾಯ ನಮಃ. ಓಂ ವಾಲಿಮೈನಾಕಪೂಜಿತಾಯ ನಮಃ. ಓಂ ಕಬಳೀಕೃತಮಾರ್ತಾಂಡಮಂಡಲಾಯ ನಮಃ. ಓಂ ವಿಜಿತೇಂದ್ರಿಯಾಯ ನಮಃ. ಓಂ ರಾಮಸುಗ್ರೀವಸಂಧಾತ್ರೇ ನಮಃ. ಓಂ ಮಹಿರಾವಣಮರ್ದನಾಯ ನಮಃ. ಓಂ ಸ್ಫಟಿಕಾಭಾಯ ನಮಃ. ಓಂ ವಾಗಧೀಶಾಯ ನಮಃ. ಓಂ ನಾವ್ಯಾಕೃತಿಪಂಡಿತಾಯ ನಮಃ. ಓಂ ಚಾತುರ್ಬಾಹುವೇ ನಮಃ. ಓಂ ದೀನಬಂಧುವೇ ನಮಃ. ಓಂ ಮಹಾತ್ಮನೇ ನಮಃ. ಓಂ ಭಕ್ತವತ್ಸಲಾಯ ನಮಃ. ಓಂ ಚಂಡೀವರಯಾತ್ರೇ ನಮಃ. ಓಂ ಸುಜಯೇ ನಮಃ. ಓಂ ವಾಗ್ಮಿನೇ ನಮಃ. ಓಂ ದುರಾಂತಾಯ ನಮಃ. ಓಂ ಕಾಲನೇಮಿ ಪ್ರಮಥನಾಯ ನಮಃ. ಓಂ ಹರಿಮರ್ಕಟಮರ್ಕಟಾಯ ನಮಃ. ಓಂ ದಾಂತಾಯ ನಮಃ. ಓಂ ಶಾಂತಾಯ ನಮಃ. ಓಂ ಪ್ರಸನ್ನಾತ್ಮನೇ ನಮಃ. ಓಂ ಶತಕಂಠಮುದಾಹಸ್ತೇ ನಮಃ. ಓಂ ಯೋಗಿನೇ ನಮಃ. ಓಂ ರಾಮಕಥಾಲೋಲಾಯ ನಮಃ. ಓಂ ಸೀತಾನ್ವೇಷಣಪಂಡಿತಾಯ ನಮಃ. ಓಂ ವಜ್ರದಂಷ್ಟ್ರಾಯ ನಮಃ. ಓಂ ವಜ್ರನಖಾಯ ನಮಃ. ಓಂ ರುದ್ರವೀರ್ಯಸಮುದ್ಭವಾಯ ನಮಃ. ಓಂ ಇಂದ್ರಜಿತ್ ಸೀತಾಮೋಘ ಬ್ರಹ್ಮಾಸ್ತ್ರ ನಿವಾರಕಾಯ ನಮಃ. ಓಂ ಪರ್ತಧ್ವಜ ಸಂವಾಸಿನೇ ನಮಃ. ಓಂ ಶರಪಂಜರಭೇದಕಾಯ ನಮಃ. ಓಂ ದಶಬಾಹುವೇ ನಮಃ. ಓಂ ಲೋಕಪೂಜ್ಯಾಯ ನಮಃ. ಓಂ ಜಾಂಬವತ್ಪ್ರೀತಿವರ್ಧನಾಯ ನಮಃ. ಓಂ ಸೀತಾಸಮೇತ ಶ್ರೀರಾಮಪಾದಸೇವಾಧುರಂಧರಾಯ ನಮಃ. ಓಂ ಶ್ರೀಮತೆ ಪ್ರಸನ್ನಾಂಜನೇಯಾಯ ನಮಃ. ಓಂ ಇತಿ ಶ್ರೀ ಆಂಜನೇಯ ಅಷ್ಟೋತ್ತರಶತನಾಮಾವಳಿ ಸಂಪೂರ್ಣಂ.
ಬೆಳಗ್ಗೆ ಅಭಿಷೇಕ ಪೂಜೆ ಮುಗಿಸ್ಕೊಂಡು ಮತ್ತೆ ಈವ್ನಿಂಗ್ ಪೂಜೆ ಮುಗಿಸ್ಕೊಂಡ್ವಿ. ಒಳ್ಳೆ ಪ್ರಸಾದ ಸಿಕ್ತು, ಊಟ ಮಾಡ್ಕೊಂಡು ಮನೆ ಕಡೆ ಹೊರಟ್ವಿ. ಇದು ಪೂಜೆಯ ವಿಶೇಷತೆಯ ವ್ಲಾಗ್ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋಲ್ಲಿ. ಈ ವಿಡಿಯೋ ನೋಡ್ತಾ ಇರೋರು ನೀವೇನಾದರೂ ನಮ್ಮೂರಾಗಿಲ್ಲದೆ ಬೇರೆ ಊರವರಾಗಿದ್ದರೆ ಅಂತ ಹೇಳಿದರೆ ನೀವು ಒಂದ್ಸಲ ಖಂಡಿತ ವಿಸಿಟ್ ಮಾಡಲೇಬೇಕು ಈ ದೇವಸ್ಥಾನಕ್ಕೆ. ಯಾಕಂತ ಹೇಳಿದರೆ ನಿಮ್ಮ ಮನಸ್ಸಿನ ಇಚ್ಛೆ ಎಲ್ಲ ಖಂಡಿತವಾಗ್ಲೂ ಈಡೇರುತ್ತೆ.